ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to psycho fact hub. ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಕೂಡ ಕೆಲವೊಂದು ಸಂಶಯಗಳು, ಅನುಮಾನಗಳು ಇರುತ್ತೆ. ಆ ಅನುಮಾನಗಳಲ್ಲಿ ನಮ್ಮನ್ನು ಯಾರಾದರೂ ಇಷ್ಟಪಡ್ತಿದ್ದಾರಾ ಅಥವಾ ನಮ್ಮನ್ನು ಯಾರಾದರೂ ಗುರುತಿಸ್ತಿದ್ದಾರಾ, ನಮ್ಮನ್ನು ಯಾರಾದರೂ ಲೈಕ್ ಮಾಡ್ತಿದ್ದಾರಾ, ಈ ಎಲ್ಲ ಪ್ರಶ್ನೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಹುಡುಕೊಳ್ಳೋಣ. psychology ಪ್ರಕಾರ ನಮ್ಮನ್ನ ಯಾರಾದರೂ ಇಷ್ಟಪಡ್ತಿದ್ರೆ ಅಥವಾ ಕ್ರಷ್ ಅಂತ ಇದ್ರೆ ಅವರು ತಮ್ಮ ಆಕ್ಟಿವಿಟಿ ಮೂಲಕ ತಮ್ಮ ಮನಸ್ಸಿನ ಭಾವನೆಗಳನ್ನ ಹಂಚ್ಕೊಳ್ತಿರ್ತಾರೆ. ಅದನ್ನ ಗುರುತಿಸೋದ್ರಲ್ಲಿ ನಾವು ವಿಫಲರಾಗಿರ್ತೇವೆ. ಹಾಗಾಗಿನೇ ಇವತ್ತು ಆ ರೀತಿಯಾದಂಥ 5 ಸೈಕಾಲಜಿಕಲ್ ಸಿಗ್ನಲ್ಸ್ಗಳನ್ನ, ಸೈನ್ಸ್ಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ಯಾರಿಗಾದ್ರೂ ಕ್ರಷ್ ಇದ್ರೆ ಅಥವಾ ಕ್ರಷ್ ಇದ್ದಾರೆ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದರ ಕುರಿತಾಗಿನೇ ಇರುತ್ತೆ. ಮೊದಲನೆಯದ್ದು ಸ್ಮೈಲಿಂಗ್ ಮತ್ತೆ I contacting. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿನೋ ಅಥವಾ ಮಹಿಳೆನೋ ಅವ್ರ ಒಟ್ಟಿಗೆ 3 ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಅವ್ರ ಜೊತೆಗೆ ಮಾತನಾಡ್ತಾ ಇರ್ತಾರೆ. ಬಟ್ ನೀವು ಎಲ್ಲೋ ಒಂದ್ ಮೂಲೆಯಲ್ಲಿ ಇದ್ದೀರಿ, ಅವ್ರ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಅವ್ರ ಮೇಲೆ ಲಕ್ಷ್ಯ ಇಲ್ಲದೆ ಬರೀ ನಿಮ್ ಕಡೆನೇ ನೋಡುವಂಥದ್ದು, ನಿಮ್ಮತ್ತನೇ ದೃಷ್ಟಿಯನ್ನ ಬೀರುವಂಥದ್ದು, ಓರೆ ನೋಟವನ್ನ ಬೀರುವಂಥದ್ದು, ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅಥವಾ ನಿಮ್ಮನ್ನು ನೋಡಿ ಪದೇ ಪದೇ ನಗ್ತಿದ್ರೆ, ಮುಗುಳ್ ನಗ್ತಾ ಇದ್ರೆ, ಒಂದು ಕ್ಷಣ ನಿಮ್ಮ ಹತ್ರ ನೋಡಿ ನೀವು ಅವ್ರ ಹತ್ರ ದೃಷ್ಟಿ ನೆಡುವಾಗ ಆ ದೃಷ್ಟಿ ಬದಲಾವಣೆ ಆಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಮನ್ಸಲ್ಲಿ ಏನೋ ಒಂದು ಹೇಳ್ಕೊಳಕ್ ಆಗದಿರುವಂತ ಕ್ರಷ್ ಇದೆ ಅಂತಾನೆ ಅರ್ಥ. ಹಾಗಾಗಿನೇ ಇದನ್ನ ತುಂಬಾ ಜನ ಮಹಿಳೆಯರು ಅಥವಾ ಹುಡುಗಿಯರು ಮಾಡ್ತಾರೆ. ಅವ್ರು ಯಾಕೆ ಈ ತರ ಮಾಡ್ತಾರೆ ಅಂತಂದ್ರೆ ಅವ್ರ ಮನ್ಸಲ್ಲಿರೋದನ್ನ ಹೇಳ್ಕೊಳಕ್ ಆಗಿರಲ್ಲ, ಆದ್ರಿಂದ ಈ ರೀತಿಯಾಗಿ ವ್ಯಕ್ತಪಡಿಸ್ತಿರ್ತಾರೆ, ನೀನಾದ್ರೂ ಅರ್ಥ ಮಾಡ್ಕೊಳ್ಳೋ ಗೂಬೆ ಅಂತ. ಇನ್ನು ಎರಡನೆಯದು ಬಾಡಿ ಲ್ಯಾಂಗ್ವೇಜ್ ಅಂಡ್ ಗೆಸ್ಚರ್ಸ್ ಅಂತ. ಬಾಡಿ ಲ್ಯಾಂಗ್ವೇಜ್ಗಳು ಯಾವಾಗ್ಲೂ ಹೇಗಿರುತ್ತೆ ಅಂದ್ರೆ, ಗ್ರೂಪ್ ಅಲ್ಲಿದ್ರು ಕೂಡ ನಿಮ್ ಕಡೆ ಸನ್ನೆ ಮಾಡಿ ಮಾತನಾಡ್ತಾ ಇರ್ತಾರೆ, ಅಥವಾ ಗೆಸ್ಚರ್ಗಳು ನಿಮ್ಮನ್ನ ಫಾಲೋ ಮಾಡ್ತಾ ಇರುತ್ತೆ. ಕೆಲವೊಮ್ಮೆ ನೀವೆಲ್ಲೋ ಇದ್ರೆ ಸನ್ನೆ ಮಾಡಿ ತೋರಿಸುವಂಥದ್ದು, ಗೋ ಅಲ್ಲಿದ್ದಾನೆ ನೋಡು, ಅಥವಾ ಅಲ್ಲಿದ್ದಾರೆ ನೋಡು, ಅಲ್ಲಿದ್ದಾಳೆ ನೋಡು ಅಂತ ಈ ತರದಾದಂಥ ಗೆಸ್ಚರ್ಗಳು ನಿಮ್ಮನ್ನ ಫೋಕಸ್ ಮಾಡ್ತಾ ಇರುತ್ತೆ. ಮತ್ತು ಬಾಡಿ ಲ್ಯಾಂಗ್ವೇಜ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಯಾವಾಗ್ಲೂ ನಿಮ್ ಕಡೆ ತಿರುಗಿನೇ ಕೂತ್ಕೊಳ್ಳುವಂಥದ್ದು, ನಿಮ್ ಕಡೆನೇ ನೋಡ್ಕೊಂಡಿರುವಂಥದ್ದು, ಈ ಎಲ್ಲ ಬಾಡಿ ಲ್ಯಾಂಗ್ವೇಜ್ಗಳು ಮತ್ತು ಗೆಸ್ಚರ್ಗಳು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಮೇಲೆ ಏನೋ ಒಂದು ಕ್ರಷ್ ಇರಬಹುದು ಅನ್ನುವಂಥದ್ದನ್ನ ಸೂಚಿಸುತ್ತೆ. ಇದನ್ನ ಕೂಡ ಅವರು ಮನಸ್ಸಲ್ಲಿರೋದನ್ನ ಹೇಳ್ಕೊಳಕ್ ಆಗದೆ ಇದ್ದಾಗಲೇ ನಿಮ್ಮ ಮುಂದೆ ಪ್ರದರ್ಶನ ಮಾಡುವಂಥದ್ದು. ಇನ್ನು ಮೂರನೆಯದು unnecessary meets and unnecessary helps. ಸುಮ್ಮನೆ ಸುಮ್ಮನೆ ಕ್ಷುಲ್ಲಕ ಕಾರಣಗಳಿಗಾಗಿ ಪದೇ ಪದೇ ಭೇಟಿಯಾಗುವಂಥದ್ದು, ಪದೇ ಪದೇ ಫೋನ್ ಮಾಡಿ ಇಲ್ಲ ಹಿಂಗಾಗ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು, ಅವ್ರ ಬಳಿ ಅದ್ರ ಉತ್ತರ ಗೊತ್ತಿದ್ರು ಕೂಡ ಅವನನ್ನು ಒಂದ್ಸರ್ತಿ ಕೇಳೋಣ ಅನ್ನುವಂಥದ್ದು ಅನ್ನೆಸೆಸರಿ ಆಗಿರತ್ತೆ. ಏಯ್ ನಿನ್ಗಿದು ಗೊತ್ತಿಲ್ವೇನೆ ಗೂಬೆ, ಇಷ್ಟು ಗೊತ್ತಿಲ್ವಾ, 1ನೇ ಕ್ಲಾಸ್ ಹುಡುಗರಿಗೆ ಗೊತ್ತು ಅಂತ ಹೇಳಿದ್ರು ಕೂಡ ಇಲ್ಲ ಕಣೋ ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ನಿನ್ನ ಹತ್ರ ಕೇಳಿದ್ರಾಯ್ತು ಅಂತ ಪದೇ ಪದೇ ಫೋನ್ ಮಾಡುವಂಥದ್ದು, ಅಥವಾ ಸುಮ್ಮನೆ ಯಾವಾಗ ಬೇಕು ಅವಾಗ ಫೋನ್ ಮಾಡಿ ಹಿಂಗಾಗಿದೆ ಕಣೋ, ಹೆಲ್ಪ್ ಬೇಕು ಅಂತ ಕೇಳ್ಕೊಳ್ಳುವಂಥದ್ದು, ಅಥವಾ ನಿನ್ಗೇನಾದ್ರೂ ಹೆಲ್ಪ್ ಬೇಕಾ ಅಂತ ಪದೇ ಪದೇ ಕೇಳುವಂಥದ್ದು. ಇದು ಇರಿಟೇಷನ್ ಆಗಿರುತ್ತೆ. ಬಟ್ ನಿಮ್ಗೆ ಅವ್ರ ಮೇಲೆ ಏನಿದೋ ಗೊತ್ತಿಲ್ಲ, ಬಟ್ ಅವ್ರಿಗೂ ನಿಮ್ಮ ಮೇಲೆ ತುಂಬಾನೇ ಕ್ರಶ್ ಇರುತ್ತೆ. ಇದು ಮೂರನೇದು. ಇನ್ನು ನಾಲ್ಕನೇದು ಮಿರರಿಂಗ್ ಅಂತ. ನೀವು ಏನ್ ಮಾಡ್ತೀರೋ ಅದೆಲ್ಲವನ್ನು ಕೂಡ ಅವರು ತಾವು ಕೂಡ ಪ್ರಯತ್ನ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ನಿಮ್ಮ ಮಾತಿನ ಶೈಲಿ ಇರ್ಬೋದು, ನೀವು ನಡೆಯುವ ಶೈಲಿ ಇರ್ಬೋದು, ಅಥವಾ ನಿಮ್ಮ ಹ್ಯಾಂಡ್ ಗೆಸ್ಚರ್ ಶೈಲಿ ಇರ್ಬೋದು, ಎಲ್ಲವನ್ನು ಕೂಡ ಅವರು ಫಾಲೋ ಮಾಡ್ತಾ ಇರ್ತಾರೆ. ಅದನ್ನ ಅವರು ಕೂಡ ಮಿರರಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಉದಾಹರಣೆಗೆ ನೀವೇನಾದ್ರೂ ಸ್ಪೆಷಲ್ ಆಗಿ ಮಾತಾಡ್ತಿರ್ತೀರಾ ಅಂತ ಇಟ್ಕೊಳ್ಳೋಣ, ಆ ಒಂದು ಮಾತಿನ ಶೈಲಿಯನ್ನ ತಾವು ತಮ್ಮ ಮಾತಿನಲ್ಲಿ ಬಳಸೋದಕ್ಕೆ ಶುರು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಮಾತ್ ಮಾತಿಗೂ ಆಕ್ಚುಲಿ ಅಂತ ಹೇಳ್ತಾ ಇದ್ರೆ ಅವ್ರದ್ದು ಕೂಡ ಆ ಒಂದು ಶೈಲಿನೇ ಶುರುವಾಗುತ್ತೆ. ನಿಮ್ಮ ಕೆಲ ವರ್ಡ್ಸ್ಗಳನ್ನ ಅವರು ತಮ್ಮ ವೊಕ್ಯಾಬ್ಯುಲರಿಯಲ್ಲಿ ಸೇರಿಸ್ಕೊಳ್ತಾರೆ. ಹಾಗೆ ನಿಮ್ಮ ಹ್ಯಾಂಡ್ ಗೆಸ್ಚರಿಂಗ್ ಅಂತಂದ್ರೆ ನೀವು ಮಾತನಾಡುವಾಗ ಕೈಗಳನ್ನ ಗೆಸ್ಚರ್ ಮಾಡಿ ಮಾತನಾಡ್ತೀರಲ್ಲ, ಅದನ್ನು ಕೂಡ ಅವರು ಫಾಲೋ ಮಾಡ್ತಾರೆ. ನಡೆಯುವಂಥ ಶೈಲಿ ಇರ್ಬೋದು, ಬರೆಯುವಂಥ ಶೈಲಿ ಇರ್ಬೋದು, ಎಲ್ಲ ಶೈಲಿಗಳನ್ನ ಕಾಪಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. Because ಅವರು ಪ್ರೂವ್ ಮಾಡೋಕೆ ಟ್ರೈ ಮಾಡ್ತಿರ್ತಾರೆ, ಎಸ್ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ. ಇನ್ನು ಐದನೇದು ಭಯ ಮತ್ತು ಎಕ್ಸೈಟ್ಮೆಂಟು. ಯಾರಾದ್ರೂ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ನಿಮ್ಮ ಮೇಲೆ ಕ್ರಶ್ ಇದೆ, ಬಟ್ ನಿಮಗೆ ಗೊತ್ತಿಲ್ಲ. ಸುಮ್ಮನೆ ಬಂದು ಎಕ್ಸೈಟ್ಮೆಂಟ್ ಆಗಿ ಒಂದೇ ಉಸಿರಲ್ಲಿ ಮಾತನಾಡುವಂಥದ್ದು ಅಥವಾ ಭಯ ಪಡುವಂಥದ್ದು ಸಣ್ಣ ಪುಟ್ಟದಕ್ಕೆಲ್ಲ. ನಿಮಗೆ ಏನೋ ಒಂಚೂರು ಆಗಿದೆ ಅಂತ ಇಟ್ಕೊಳ್ಳಿ, ಒಂಚೂರು ಕೈಗೆ ಏಟಾಗಿದೆ, ಬಂದು ಓಹ್ ಏನಾಯ್ತು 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 ಅಂತ ಹೇಳಿ ಪದೇ ಪದೇ ಗಾಬರಿಯಿಂದ ಮಾತನಾಡುವಂಥದ್ದು, ಏನೋ ದೊಡ್ಡದು ಆಗೋಗಿದೆ ಏನೋ ಅನ್ನೋ ಥರ ಬಿಹೇವ್ ಮಾಡುವಂಥದ್ದು. ಯಾಕೆಂದ್ರೆ ಅವರಿಗೆ ನೀವೇ ಪ್ರಪಂಚ ಆಗಿರ್ತೀರಾ. ಅದಕ್ಕೆ ಪದೇ ಪದೇ ನಿಮ್ಮ ಚಿಕ್ಕ ಪುಟ್ಟದಕ್ಕೆಲ್ಲ ತುಂಬಾನೇ ಭಯ ಪಡ್ತಾರೆ. ಹಾಗೆ ಅವ್ರಿಗೆ ಸಣ್ಣದಾದಂಥ ಗೆಲುವು ಅಥವಾ ನಿಮ್ಗೆ ಸಣ್ಣದಾದಂಥ ಗೆಲುವು ಬಂತು ಅಂದ್ರೆ ಓವರ್ ಎಕ್ಸೈಟ್ಮೆಂಟ್ ಆಗ್ತಾರೆ. ತುಂಬಾನೇ ಒಂದೇ ಉಸಿರಲ್ಲಿ ಮಾತನಾಡುವಂಥದ್ದು, ಅತಿಯಾಗಿ ನಿಮ್ಮ ಬಗ್ಗೆ ಕಾಳಜಿ ವಹಿಸುವಂಥದ್ದು, ಅದು ನೆಸೆಸರಿ ಇರಲ್ಲ, ಆದ್ರೂ ಅನ್ನೆಸೆಸರಿ ನಿಮ್ಮ ಮೇಲೆ ಕೇರ್ ತೋರಿಸುವಂಥದ್ದು, ಇದು ಕೂಡ ಕ್ರಶ್ನ ಒಂದು ಸಿಂಪ್ಟಮ್ಸ್ ಆಗಿರತ್ತೆ. ಸ್ನೇಹಿತರೆ, ನಿಮಗೆ ಈ ಚಿಕ್ಕ ವಿಡಿಯೋ ಹೇಗನ್ನಿಸ್ತು? ಇದೇ ರೀತಿಯಾದಂಥ ಸೈಕಾಲಜಿಕಲ್ ಫ್ಯಾಕ್ಟ್ಗಳನ್ನು ಹೊಂದಿರುವ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೇಳುವಂಥ ಫ್ಯಾಕ್ಟ್ಗಳು ನಿಮಗೆ ಸತ್ಯ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದೇ ಭಾರತ ಮಾತರಂ.